Welcome back to D S Karkala vlog channel. So ಮಾತಿರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು. ಬಲೆ ಇನಿ ಕೋರಿದ ಕಜಿಪ್ ಮಲ್ಪುಗ. ಇನಿ ಎಂಕಲ ಎಲ್ಲರ ಸ್ಪೆಷಲ್ ದಾದೆ ಪಂದಾನಿಗೆ ಇನಿ ಎನ್ನ ಮಗಕ್ ರಡ್ಡರೆ ವರ್ಷ ತುಂಬುನು ಕಂಪ್ಲೀಟ್ ಆಪುನು. ಅಂಚ ದಿಪ್ಪುನಗೆ ಬೊಕ್ಕೆ ಬಾಲೆಗ್ಲ ಕೋಡೆರ್ದಿಂಚಲ ಆಸೆ ಆವೊಂದಿತ್ತು ನಮ್ಮ ಕೋರಿದ ಕಜಿಪ್ ಮಲ್ಪೊಡು ಪಂದ್. ಐಕೋಸ್ಕರ ಇನಿ ಎಂಕುಲು ಕೋರಿದ ಕಜಿಪ್ ಮಲ್ತೊಂದುಲ್ಲ. ಬಲೆ ಸುರುಕು ಎಣ್ಣೆ ಪಾಡೊಂದುಲ್ಲ. ಅವು ದೆಪ್ಪುದೆ, ಕೈಲ್ ದೆಪ್ಪುದೆ.
ಇಷ್ಟ.
ಮೆಗ್ದಿ ಮಲ್ತೊಂದುಲ್ಲೊಲು. ಅವು ಪಂಡೆ ಗ್ಯಾಸ್ ಖಾಲಿ ಆತುಂಡು, ಅಂಚೆ ಇಂಡಕ್ಷನ್ ಈತ್ ಮಲ್ಲ ಬಾಜನ ದಿವರೆಗ್ ಆಪುಜಿ. ಐಕೋಸ್ಕರ ಪಿದಯಿ ದಿಕ್ಕೆಲ್ಡ್ ಮಲ್ತೊಂದುಲ್ಲ ಕೊಟ್ಯಾಡು.
ಯಾವ?
ಪಾಡ್ ಪಾಡ ಪೂರ ಇತ್ತಿನ ಪಾಡ್. ಸೊಪ್ಪು ಇನಿ ಯಾನ್ ಮಲ್ಪುನತ್ತು, ಯಾನ್ ಕಡೆದು ಮತ್ತೆ ದೀಯ ಮೆಗ್ದಿ ಮಲ್ತೊಂದುಲ್ಲೊಲು. ತೂಕೆ ಎಂಚ ಆಪುಂಡು ಪಂದ್. ನೀರುಳ್ಳಿ ಪಾಡ್ಯ. ಶೋಕ್ ಮಲ್ಪೊಲು ಕಜಿಪುರ ಬಾರಿ ಶೋಕ್ ಆಪುಂಡು ಅಲ್ನ. ಅಂಚೆನೆ ತೂಕೆ ಎಂಚ ಏತ್ ಶೋಕ್ ಮಲ್ಪೊಲು ಪಂದ್. ಲಾಯ್ಕ್ ಫ್ರೈ ಆವಡ್, ಶೋಕ್ ಶೋಕ್ ಕೆಂಪು ಕೆಂಪು ಆವಡು. ಯಾವ ಯಾವ ಬಿಡು, ಒಂಚೂರು ಉಂದಾವಡ್ದೆ ನೀರುಳ್ಳಿ ಅಂತ ಬೇಯಡ್ ಕೆಂಪು ಕೆಂಪು ಆವಡ್ ಬೊಕ್ಕ ಪಾಡ್. ಅದೇ ಕೈಲಿ.
ಕೈಬಣ್ಣ ಬೇಪುಂಡು ಅದ.
ನೀರುಳ್ಳಿ ಟೊಮೆಟೊ ಪೂರ ಫ್ರೈ ಆವೊಂದುಂಡು. ಆಹಾ, ನೀರುಳ್ಳಿದ ಪರಿಮಳ ಬರ್ಪುಂಡು ನೀರುಳ್ಳಿ.
ಚೂರು ಮಂಜಲ್ ಪಾಡುಡು.
ಬೇನೆ ತುಲ್ಲಾರ.
ಆ, ಪಲ್ಲೆ ಪಲ್ಲೆ ಬಾಬಾ. ಅರೆಚಿನ ಮಂಜಲ್ ಶಾಂದೆ ಪಲ್ಲೆ.
ಮಂಜಕಾಯಿ.
ಅರೆಕಲಿಲ್ಲದ ಮೇನ್ ಪೋಕ್ರಿ ಬಾಲೆ ಎನ್ನ ಕ್ಯೂಟ್ ಬಾಬಾ. ಒಡಿ ಬಲ್ಪುನಿಯಾ ಉಂತುಯಾ ಬಲ್ತೋಂದೆಪ್ಪುನು ಒಂಜಿ ಜಾಲಡ್ ಒಂಚೂರು ದೊಂಬು ಕಾಯಿಂಡ ಯಾವು ಬಲ್ತೋಂದೆಪ್ಪುನು. ಹಾಂ, ಅಂಚೆನೆ ನೆಕ್ಸ್ಟ್ ಎನ್ನ ಜೋಕುಲು ಉಲ್ಲೇರು ಮೂಲು ತೋಜುಣತೆ ಅಲೇ ಮೂಲು ಉಲ್ಲೇರು. ಅಯ್ಯೋ ಅಯ್ಯೋ, ಅಲ್ಲಿ ಚಿಂಟು ಚಿಂಟು ಬತ್ತೆ ಚಿಂಟು ಚಿಂಟು ಇಡಲ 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 ಇಡಬಲ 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 ಇಡಲೆಮೋ. ಯಾನ್ ಪತ್ತುಜಿ ಚಿಂಟು, ಯಾನ್ ಪತ್ತುಜಿ. ಬಾಬಾಗ ಚಿಂಟುನ್ ಪತ್ತೊಡಿಗೆ ಯಾನ್ ಚಿಂಟುನ್ ಪತ್ತುಜಿ, ಯಾನ್ ಪತ್ತುಜಿ ಚಿಂಟುನು. ಆಸ ಬೇಯ್ತುಂಡು ಅರೇಪು ಪಾಡೊಂದುಲ್ಲ. ಬಾಬಾ ಓ ಬಾಬಾ ಆಯ್ ದೂರ ಪೋಯಿ ಆಂಡ್ ಅರೆಪು ಪೂರ ಹದ ಮಲ್ತ ನನ ಕೊದ್ಯಾಡು ಎಂಚಾತನ್ ತೂವೊಡು ಮೆಗ್ದಿ ಮಲ್ದಿನ ಕೈಪು. ದಾದೆ ಪಂಡೆ ಚಿಂಟುಗು ಮುರಣಿ ಯಾನ್ ಫುಡ್ ಪಾಡ್ದಾಯಿ ಬೊಕ್ಕ ಅಕುಲು ಪಾಡ್ದೆರ್ಗೆ ಫುಡ್, ಬಟ್ ಆಯಗಿತ್ತೆ ಜೋರು ಬಡವೊಂದುಂಡು. ಅಂಚ ದಿಪ್ಪುನಗಿತ್ತೆ ಯಾನ್ ಆಯ್ಗ್ ಬೊಂಬಾಯಿ ಬಸಲೆ ನಿಕ್ಲೆ ಗೊತ್ತಿಪ್ಪು ಬೊಂಬಾಯಿ ಬಸಲೆ ಪಂದ್ ಅವೇನು ಕುತ್ಪರೆಗ್ ಪೋಂದುಲ್ಲೆ ಬೊಂಬಾಯಿ ಬಸಲೆನ್. ಸೊ ಬಲೆ ಬೊಂಬಾಯಿ ಬಸಲೆ ಕುತ್ಪುಗ. ದಾಯೆ ಪಂಡ ರ್ಯಾಬಿಟ್ ಆ್ಯಕ್ಚುಲಿ ತುಂಬ ಬಂದಿತ್ತನೆ ಕ್ಯಾರೆಟ್ ಬೊಕ್ಕ ಮೂಲಂಗಿ ಮಾತ್ರ ಆಂಡ ಇಂಬೆ ಪೂರಲೆ ತಿನ್ಪೆ ಅಂಚೆ. ಓಕೆ, ಮೂಲು ತೂವೊಂದುಲ್ಲರತೆ ಉಂದೆ ಬೊಂಬಾಯಿ ಬಸಲೆ. ಲಾಸ್ಟ್ ಟೈಮ್ ಅನ್ನರ್ತಿನಿತ್ತೆ ಸುಮಾರು ಆತುಂಡು. ಅಂಚೆ ಒಂದೇನು ಕುತ್ತುದು ಚಿಂಟುಗು ಪಾಡುನು ಅದಕ್ಕೆ ಕುತ್ಪುಗ.
ಅಲ್ಲಿ ಈತ್ ಕೊಯ್ಯೆ ಇತ್ತೆ ಯಾವು ಎಂಕಲ ಬೊಂಬಾಯಿ ಬಸಳೆದ ಕಜಿಪ್ಪು ಎಂಕ್ ಮಸ್ತ್ ಇಷ್ಟ. ಆಂಡೆ ಇತ್ತೆ ಆಯಗ್ ಎಂಕುಲು ಲಾಸ್ಟ್ ಟೈಮ್ ಪೂರ ಕ್ಯಾರೆಟ್ ಉಂದು ಮೂಲಂಗಿ ಅವೇನೆ ಪಾಡೊಂದಿತ್ತ. ಆಂಡೆ ಬರ್ತಾ ಬರ್ತಾ ಆಯೆ ಪೂರಲ ತಿನ್ಪೆ. ಇತ್ತೆ ನಮ ತಿಮರೆ ಕೊರ್ಂಡಲ ತಿನ್ಪೆ, ಪೂರಲ ತಿನ್ಪೆ. ಅಂಚ ತಿಪ್ಪುನಗ ಯಾನಿತ್ತೆ ಬೊಂಬಾಯಿ ಬಸಳೆ ಪಾಡೊಂದುಲ್ಲೆ. ನೆಕ್ಕ್ ನಿಜ ಕರೆಕ್ಟ್ ಪುದರ್ ಎಂಕ್ ಗೊತ್ತುಜ್ಜಿ. ಆಂಡೆ ಇಲ್ಲಡ್ ಆದ್ ಇಪ್ಪಡತ್ತಂದೆ ಫ್ಯಾಮಿಲಿದಕ್ಲೆನ ಜಾಸ್ತಿ ನೆಕ್ ಬೊಂಬಾಯಿ ಬಸಳೆ ಅಂದ್ ಪನ್ಪೆರ್. ಎಂಕ್ ಮಸ್ತ್ ಪಂಡ ಮಸ್ತ್ ಇಷ್ಟ. ಎಂಕ್ ನಾರ್ಮಲ್ ಬಸಳೆ ಎಂಕ್ ನೆತ್ತ ಕಜಿಪು ಪೂರ ಮಸ್ತ್ ಇಷ್ಟ. ಅಂಚೆ ಸೊ ಪಾಡ್ಗ ಇತ್ತೆ ಆಯಗ್. ಬೊಕ ಅಂಚನೆ ಪಕ್ಕಿಲುಲ್ಲ, ಜಾವಾ ಪಕ್ಕಿಲು ರಡ್ಡುಲ್ಲ. ಅಂಚೆ ಅಕ್ಲೆಗ್ಲ ಇತ್ತೆ ಫುಡ್ ಪಾಡೊಡು. ಅಕ್ಲೆಗ್ಲ ಫುಡ್ ಪಾಡ್ಗ, ಅಂಚನೆ ರಾಬಿಟಿಗ್ಲ ಪಾಡ್ಗ. ಚಿಂಟುಗು ಫುಡ್ ಪಾಡಿಯೆ. ಇತ್ತೆ ನನ್ನ ಮೊಕ್ಲೆಗ್ ಫುಡ್ ಪಾಡೊಡು. ಆಯ್ ಗೊತ್ತು ಚಿತ್ತೆ ಫುಡ್ ಪಾಡ್ದಿನ ಗೊತ್ತು ಚಲ ಇಂಚಿ ತಿರ್ಗುದು ಕುಂದಿನಿ. ಮೊಕ್ಲನ ಪೂರ ಖಾಲಿ ಆತ. ಮೂಲು ತೋಜುರತೆ ಒಂದು ಮೊಕಲ್ನ ಅಜ್ಜ ಪಕ್ಕಿಲೇನಾ ಫುಡ್ ಅವನ ಒಂದುಲ ಖಾಲಿ ಆತುಂಡು. ಅರ್ಧ ಆಯನ ತಿಂದು ಖಾಲಿ ಆಪ. ಆಯಗ ಪೂರಲ ಜಪ್ಪು ಅವು ಉಂದು ಪಂದ್ ದಾಲ ಇಜ್ಜಿ, ಅವು ಪೂರಲ ಬೂಡು. ಮೊಕ್ಲೆಗ್ಲ ದೀಯ ಚಿಂಟು ಆಯ್ ಗೊತ್ತಿಜ್ಜಿ ದೀತಿನ ಅಲ್ಲ ದಾ ಬೊಚ್ಚ ಅಲ್ಲ ಮೂಲು ದೀತೀನಿ ಬಲ. ಅಲ್ಲೇ ತಿನ್ಪುನು, ಆಯಗ್ ಮಸ್ತ್ ಇಷ್ಟ. ಮೊಕ್ಲೆಗ್ ಫುಡ್ ಪಾಡ್ದೆ, ಫುಡ್ ದಲ್ಪ ಪೋದು ತಿನ್ನೊಂದಿಜ್ಜೆರ್, ಇಬೆ ಒರಿ ತಿನ್ನೋಂದುಲ್ಲೆ. ಚಿಂಟು ಓಯ್ ಮೊಕುಲು ದಾನಿ ಪೋಪುಜೆರ್ ಮೊಕುಲು ಆಯ್ ಆಯ್ ಪೋಡಿಗೆ ಆಪುನಂದ ಒಟ್ಟಿಗೆ ಕುದೊನ್ ಬೇರು. ಹಾ ಇತ್ತೆ ಬತ್ತೆರ್ ಇಂಚಿ. ಹ್ಮ್ ಅಲೆ ಮುಗಿಲು ತಿನ್ಲೆಯಾ ಅಯ್ಯ. ಓ ನೀರ್ಲ ಇಜ್ಜಿ ಶ್ಯೆ. ಮೊಕುಲು ಯಾನೊಂಜಿ ಇಲ್ಲಡ್ ಇಜ್ಜಿನೊಂಜಿ ನೀರ್ಲ ದೀಪುನೆಜ್ಜಿ ದಾಲ ಇಜ್ಜಿ. ಅಲ್ಲಿ ನೀರ್ಲ ದೀತಿಜೆರ್, ನೀರ್ಲ ಖಾಲಿ. ಪಾಪ ಬಾಜೆಲಾತು ನಂದೆ ಪಾಪ ಅವು ನೀರ್ದ ಕೈತಲೆ ಕುಲ್ದುಂಡು ಪಾಪ. ಮಸ್ತ್ ಬಾಜೆಲಾತು ನಂದೆ. ಮೂಲ್ತುಲೆ ಮೂಲ್ತುಲೆ ಅಲೆ ಕಡಿಂಚೆ ಕ್ಯಾಮರಾದ ತಪ್ಪ ಪೋಂದುಲ್ಲೊಲು ಇತ್ತೆ ತಿಕ್ಕಿಯೋಲು. ನಾಚಿಕೆ ಆಪುಂಡು ಅಲ್ಲಿಗ್.
ಮೆತುಲಿ ಮೆತುಲಿ ಬೇಗ ಜೋರು ಬಡಾತು. ತುಲೆ ಬೊಂಬಾಯಿ ಬಸಲೆ ನೆಂಚ ತಿನ್ಪೆ ಪಂದು. ಓ ಆಂಡಲ ರ್ಯಾಬಿಟ್ ಬೊಂಬಾಯಿ ಬಸಲೆ ತಿನ್ಪುಂಡು. ಇಂಬೆಗ್ ಪೂರೆಲ್ಲ ಜಪ್ಪುಂಡು, ಬೊಂಬಾಯಿ ಬಸಲೆಲ್ಲ ಜಪ್ಪುಂಡು, ಬಸಲೆಲ್ಲ ಜಪ್ಪುಂಡು. ಸತ್ಯ ಪನ್ಪೆ, ಇಲ್ಲಡ್ ಬಾಲೆಗ್ ರಸ್ಕ್ ಪೂರ ಕಂದಿಪ್ಪುಡತಿ, ಬಿಸ್ಕಿಟ್ ಪೂರೆ ಅವೆಲ್ಲ ತಿನ್ಪೆ. ದಾನಲ್ಲ ಪರಲಾಪುಜ. ಮೂಲು ತೂವೊಂದುಲ್ಲರತೆ, ಉಂದೇ ಎಂಕಲ್ನ ಇಲ್ಲ. ಎಲ್ಯ ಆಂಡಲ ಎಂಕ್ಲೆಗ್ ಉಂದೇ ಅರಮನೆ ಅಂಚೆ. ಸೊ ನೆಕ್ಸ್ಟ್ ಹೋಮ್ ಟೂರ್ ಮಲ್ಪುಗ ಇಲ್ಲದ ಉಲಾಯ್ದ ಮತ್ತೆ. ಆ ಬೇಲೆ ಪೂರ ಅಂಚನೆ ಒರಿದುಂಡು, ಬೇಲೆ ಕಂಪ್ಲೀಟ್ ಆಯ್ಬೊಕ್ಕ ಹೋಮ್ ಟೂರ್ ಮಲ್ಪುಗ. ಮತ್ತೆ ತೂವೊಂದುಲ್ಲರತೆ. ಓ ನೀರು ಬುಡಿಯೇರು. ನನ್ನ ಬೇಲೆ ಸುಮಾರುಂಡು. ಮೊನ್ನೆ ಚಿಕ್ಕಮ್ಮನೆಲ್ಲ ಪೋತಿನೆಡ್ದಾರೆ ಬೇಲೆ ಪೂರ ಅಂಚನೆ ಒರಿದುಂಡು ಕುಂಟಾಡ್ತಾರೆ. ಮತ್ತೆ ಅಂಚೆ ನೀರು ಬುಡ್ನೆಡ್ದಾರೆ ನನ್ನ ಬೇಲೆ ಇಪ್ಪುಣತೆ. ಇತ್ತೆ ಎನ್ನ ಮಗಕ್ ನೀರು ಬುಡ್ತೇರು ಪಂದ್ ಗೊತ್ತಾಂಡೆ ಪಾಡ್ದು ಬರ್ಪೆ. ದಾಯಕ್ ಮಲ್ಲೆ ನೀರುಡು ಗೊಬ್ಬರೆ ಅಂಚಾದಿತ್ತೆ ಗೊತ್ತಾಂದಿಲಕ್ಕನೆ ಮೆಲ್ಲ ಮೆಲ್ಲ ನೀರು ಪೂರ ದಿಂಜ ದೀವೊಡು. ಇಚಿಂಡ ಆಯಗ್ ಗೊತ್ತಾಂಡೆ ಸಮುದ್ರ ಸಮುದ್ರ ಪಂದೆ ಪಾರೊಂದು ಬರ್ಪೆ. ಸೊ ಅಂಚಾದ್ ಬಾ ಪೈಪ್ ಒಂಚೂರು ಪುನ್ನ ದೆರ್ಪರೆ ಆಪುಜಿ. ಬೊಕ್ಕ ದಾದೆ ಪಂದ್ ನನಗೆ ಇತ್ತೆ ಈ ಮರಿಯಲೊಡು ಒಂಜಿ ಎಂಚಿನ ಪಿಜಿನ್ಲತೆ ಪೂರ ಇತ್ತೆ ಪಿದಯ್ಡ್ ಫುಲ್ಲು ಚಂಡಿ ಆತೆ, ಪೂರ ಉಲಯಿ ಪಾರ್ ಬರ್ಪುಂಡು. ಅಂಚೆ ಕೈಪ್ ಕೊದ್ಯೊಂದುಂಡು, ಒಂಜೇ ಸೈಡ್ ಕೊದ್ಯೊಂದುಂಡು. ಅಲೆ ಒಂದು ಜಾಂಬುದ ಮರ ಉಂಡತೆ, ಒಂದು ಯಾನೇ ಬಿತ್ತು ಪಾಡ್ದು ಐತ ಗಿಡ ಆಯಿ ಬೊಕ್ಕ ಅವೆನ್ ಪಂಡ ನೆಟ್ಟ್ ಬಾಲ್ದಿಡ್ ಬಿತ್ತು ಪಾಡ್ದಿತ್ತೆ. ಐಟ್ ಗಿಡ ಆದ್ ಅವೆ ಒಂಚೂರು ಮಲ್ಲ ಆಯಿ ಬೊಕ್ಕ ಮೂಲು ಕಂತುದು ನಡ್ತೀನಿ. ತುಲೆ ಲಾಸ್ಟ್ ಟೈಮ್ ಐತ್ ಐಟ್ ಫ್ರೂಟ್ಸ್ ಆದಿತ್ತುಂಡು. ಅವು ಜಂಬೂ ನೇರಳೆ, ಜಂಬು ನೇರಳೆ ಪಂದನಗೆ ಜಂಬೂ ಹಣ್ಣು ಪನ್ಪೆರ್. ಅವು ಒಂದು ವೈಟ್ ಕಲರ್ ದತ್ತ ಒಂಥರ ರೆಡ್ ಕಲರ್ ಬತ್ತುದು ಅವು ಐತ. ಲಾಸ್ಟ್ ಟೈಮ್ ಫ್ರೂಟ್ಸ್ ಆದಿತ್ತುಂಡು, ಮಸ್ತ್ ಖುಷಿ ಆದಿತ್ತುಂಡು. ದಾಯೆ ಪಂಡ ಫಸ್ಟ್ ಯಾನ್ ನಡ್ತಿನ ಗಿಡಟ್ ಫಸ್ಟ್ ಫಲ ಬುಡ್ಪುನತೆ, ಅಂಚ ಮಸ್ತ್ ಖುಷಿ ಆದಿತ್ತುಂಡು. ಉಂದುಲ ಯಾನ್ ಉಂದೆನ್ ಬಿತ್ತ್ ಪಾಡ್ದಿನಿ. ಅಂಚನೆ ನೆಕ್ಸ್ಟ್ ಬತ್ತುಂಡು ಪಂದಿತ್ತುಂಡೆ ಮೂಲ್ತುಲೆ ಯಾನ್ ಉಂದೆನ್ಲಾತೆ ಡ್ರ್ಯಾಗನ್ ಫ್ರೂಟ್ಸ್ದ ಬಿತ್ತ್ ಪಾಡ್ಂಡ ಆಪುಜಿಂದ್ ಪನ್ಪೆರ್. ಆಂಡ ಮೂಲ್ತುಲೆ ಯಾನೊಂದು ಡ್ರ್ಯಾಗನ್ ಫ್ರೂಟ್ಸ್ದ ಬಿತ್ತ್ ಪಾಡ್ದಿನಿ. ಓ ಪಂದ್ ನನಗೆ ಉಂದು ಅತ್ತ್ ಉಂದು ಅತ್ತ್ ಉಂದು ಅತ್ತ್. ನೆಕ್ಸ್ಟ್ ಒನ್ ಪಾಯಿಂಟ್ ಮೂಲು ತಿರ್ತುಂಡತೆ ತುಲಿ, ಮೂಲು ತಿರ್ತುಂಡತುಲೆ ಅವು ಯಾನ್ ಬಿತ್ತ್ ಪಾಡ್ದಿನ. ಉಂದು ಉಂದು ಬಿತ್ತ್ ಪಾಡ್ದಿನ ಯಾನ್. ಉಂದು ಅತ್ತ್, ಒಂದು ಗಿಡ ನಡ್ತೀನಿ ಯಾನ್ ಅಲ್ಲಿ ಒಂದು ಉಂಡತೆ, ಒಂದು ಈತ್ ಮಲ್ಲ ಆತುಂಡು ತುಲೆ, ಅವು ಯಾನ್ ಗಿಡ ನಡ್ತೀನಿ. ಒಂದು ಯಾನ್ ಬಿತ್ತ್ ಪಾಡ್ದಿನಿ ಇಲ್ಲಡ್ ಫ್ರೂಟ್ಸ್ ಕಂದಿನ ಹಸ್ಬೆಂಡ್ ಕಂದಿತ್ತೇರು, ಐತ ಬಿತ್ತ್ ಪಾಡ್ದಿನಿ. ಓಕೆ, ನೆಕ್ಸ್ಟ್ ಬತ್ತುಂಡೆ ಮೂಲು ನಡ್ತೆ. ಮೂಲ ಒಂದು ಬಿತ್ತ್ ಪಾಡ್ದಿನ ಒಂದುಲ ಗಿಡ ನಡ್ತೀನಿ ಅಂಚೆ.
ನೆಕ್ಸ್ಟ್ ಬರೊಂದು ಪೋಂಡು ಪಂದಿತ್ತುಂಡೆ ಮುಲ್ಪ ಇಂಚಿ ಬತ್ತಕ. ನಮ್ಮ ನರ್ಸರಿ ಹಿಡ್ದು ಪೂರ ಆತತ್ ಕಾಸ್ಟ್ಲಿ ಕಾಸು ಕೊರ್ದು ಪೂರ ಕನಪುನ ಇಡ್ದು ನಮ್ಮನೆ ಒಂಜಿ ಅಂದಾಜಿಡ್ ಒಂಜಿ ಗೊಬ್ಬರ ಒಂದು ಪೂರ ಪಾಡ್ದು ಬಿತ್ತು ಪಾಡಂಡ ಖಂಡಿತವಾದ್ಲ ಫಲ ಕೊರ್ಪುಂಡು. ಮೂಲು ತೂವೊಲಿ ನಿಕುಲು ದಾಳಿಂಬೆದ ಉಂದುಲ ಯಾನ್ ಬಿತ್ತು ಪಾಡ್ದಿನನೆ. ಸುಮಾರು ಗಿಡ ಆದಿತ್ತುಂಡು ಆಂಡ ಪೂರ ಸೈತುದು ಇತ್ತೆ ಒಂಜಿ ರಡ್ಡ್ ಒರಿದುಂಡು. ನಮ ಬಿತ್ತು ಪಾಡ್ನ ಒಂಜಿ ಪತ್ತ್ ಬಿತ್ತು ಪಾಡ್ನ ಐಟ್ ಒಂಜಿ ಗಿಡ ಆಂಡಲ ಆಪುಂಡು ಮೂಲು. ಇತ್ತೆ ನನ ನೆಕ್ಸ್ಟ್ ಇತ್ತೆ ನಡುಡು ಸೋನಾಯಿ ಬೊಕ್ಕ ನಡುಡು ಪಂದ್ ಉಲ್ಲೆ. ಉಂದು ದಾಳಿಂಬೆದ ಅಂಚನೆ ಮೂಲು ಬತ್ತುಂಡು ತೂಲಿ. ಮೊನ್ನೆ ಯಾನ್ ಚಿಕ್ಕಮ್ಮನಡೆ ಪೋದಿಪ್ಪುನಗ ಒಂದು ಗಿಡ ಸೈತೇ ಪೋತುಂಡು. ಪುದೀನದ ಒಂದು ಗಿಡ ನಡ್ತೀನಿ ಯಾನ್ ಪುದೀನದೆ. ಮೂಲು ತೂಲೆ ನುಂಗು ನುಂಗುದು ಪೋತುಂಡು ಪೂರಲೆ ನೀರು ಪಾಡಂದೆ ಅಕುಲು ನೀರ್ಲ ಪಾಡ್ದಿನ ದಾಲೇಜಿ. ಮೂಲು ತೂವೊಲಿ ಒಂದು ಆರೆಂಜ್ ದಾನ್ ಬಿತ್ತು ಪಾಡ್ದಿನಿ ಆತುಂಡು. ನೆರ್ದೊಂಜಿ ಮಲ್ಲ ಗಿಡ ಬಿತ್ತು ಪಾಡ್ದಿನ ಆತುಂಡು ಅವೆನ್ ಇತ್ತೆ ತೊಜಪಾವೆ ಯಾನ್. ಒಂದೊಂಚೂರು ಮಲ್ಲ ಆತುಂಡು ತೂಲೆ. ಒಂದು ಚುಕ್ಕುದ ಒಂದು ಚುಕ್ಕುದ ಒಂದು ಆರೆಂಜ್ದ ಒಂದು ರಡ್ಲ ಬಿತ್ತು ಪಾಡ್ದಿನ ಯಾನ್. ಒಂದು ಚುಕ್ಕುದ ಲಾಸ್ಟ್ ಟೈಮ್ ಪೊಪ್ಪ ಒಂಜಿ ಬೇಲೆದಲ್ಪರ್ದು ಚುಕ್ಕುದ ಗಿಡ ಕಂದಿತ್ತೇರು. ಅವೇ ನಾನು ಒಂಜಿ ಸೈಡ್ ಇತ್ತಿನ ಕುಡೊಂದು ಸೈಡ್ ಗೆತ್ ನಡಿಯೆ ಅವು ಸೈತೆ ಪೋಂಡು. ಅಂಚ ಪೊಪ್ಪಡ ಪಂಡೆ ನೀರ್ನ ಒಂಜಿ ಗಿಡ ಯಾನ್ ಕೆರ್ದು ಪಾಡಿಯೆ ಅಂಚ ಇರೆಗ್ ಒಂದು ನಾಲೈನ್ ಗಿಡ ಯಾನೆ ಬುಲೆಪಾವೆ ಪೊಪ್ಪ ಪಂಡೆ ಯಾನ್ ಬಿತ್ತು ಪಾಡ್ದು. ಐಕ್ ಅವು ಆಪುಜಿಂದ್ ಪಂದಿತ್ತೆರ್ ನಮ್ಮ ಪೂರ ಬಿತ್ತು ಪಾಡ್ನ ಪೂರ ಆಪುಜವು ಚುಕ್ಕುದ ಪಂದ್. ಅಂಡ ಯಾನ್ ಅವೇನ್ ಅರ್ನ ಪಾತೆರ ಸುಳ್ಳು ಮಲ್ತೆ. ಮೂಲು ಏತುಂಡು ಒಂಜಿ ರಡ್ಡ್ ಮೂಜಿ ನಾಲ್ ಮೂಲು ಐನ್ ಆಜಿ ಗಿಡ ಉಂಡು. ಒಂದು ಚುಕ್ಕುದ ಯಾನ್ ಬಿತ್ತು ಪಾಡ್ದಿನ ತೂಲೆ. ಉಂದುಲಾತೆ ಓಲ ಕಂದಿನ ಪೂರ ದಾಲೆ ಅತ್ತ್ ಪೇಂಟೆಡ್ ಕಂದಿನ ಅಂಡೆ ದಾದನೆ ಆತುಂಡು ತೂಲೆ. ಐಕಿತ್ತೆ ಕೈಬೇವುದ ಒಂಚೂರು ಸ್ಪ್ರೇ ರಟ್ಟೋಡು, ಕೈಬೇವು ಎಣ್ಣೆ ಬೊಕ್ಕ ನೀರು ಮಿಕ್ಸ್ ಮಲ್ತುದು ಸ್ಪ್ರೇ ರಟ್ಟೋಡು. ಅಂಚೆ ಕಂಪೋಸ್ಟ್ ಗೊಬ್ಬರ ಕಂಪೋಸ್ಟ್ ಗೊಬ್ಬರ ಮಲ್ದಿತ್ತೆ. ಮರಿಯಾಲಡ್ ಪಿದೈಡ್ ಒಲ್ಪಲ ಮಲ್ಪುಲಕ ಇಜ್ಜಿ ಪಂಡ ಫುಲ್ ಬೊಲ್ಲಡ್ ಪೋಪುಂಡು ಅದಕ್ಕೆ. ಅಂಚೆ ಬಾಲ್ದಿಡ್ ಪಾಡ್ದು ಕಂಪೋಸ್ಟ್ ಗೊಬ್ಬರ ಮಲ್ದೆ. ಓಕೆ, ಇತ್ತೆ ನೆಕ್ಸ್ಟ್ ಬತ್ತೆ ದಾದೆ ಪಂದ್ ನನಗಿತ್ತೆ ಪೂತ ಗಿಡಕ್ಕೆ ಮೇನ್ ಆದ್ ನಮ ಒಂದು ಅರ್ಕಂಜಿ ಪೂರ ಗೆಪ್ಪ ಅತೆ, ನಮ್ಮ ಅರಿತ ಪೂರ ಅರ್ಕಂಜಿ ಪೂರ ಗೆಪ್ಪ. ಐತ ನೀರುನು ನಮ್ಮ ಒಂಜಿ ಬಾಲ್ದಿಗ್ ಪಾಡ್ದು ಆ ಪುಳಿ ಬರ್ಪಾವೊಡು. ಒಂಜಿ ರಡ್ಡ್ ಮೂಜಿ ದಿನ ಅಂಚನೆ ದೀವೊಡು ಅರ್ಕಂಜಿ ನೀರುನು ಪುಳಿ ಬರ್ಪಾವೊಡು. ವೈಟ್ ರೈಸ್ ಆದಿಪ್ಪಡ್ ಅತ್ತ್ ನಮ್ಮ ಕಜೆತನ ಆದಿಪ್ಪಡ್ ಅರ್ಕಂಜಿ ನೀರುನು ಪುಳಿ ಬರ್ಪಾವೊಡು. ಪುಳಿ ಬರ್ಪದಾಯಿ ಬೊಕ್ಕ ನೆಕ್ಸ್ಟ್ ನಮ್ಮ ಅವೆನ್ ಗಿಡಕ್ಕೆ ಪಾಡ್ಯಂಡಲ ಎಡ್ಡೆ ಪೂ ಪೂರ ಎಡ್ಡೆ ಆಪುಂಡು. ಅಂಚನೆ ಗಿಡಲ ಎಡ್ಡೆ ಬೆಳೆಯುಂಡು. ಯಾನ್ಲ ಲಾಸ್ಟ್ ಟೈಮ್ ಟ್ರೈ ಮಲ್ದಿತ್ತೆ. ಒಂಜಿ ರಡ್ಡ್ ರಡ್ಡ್ ಮೂಜಿ ದಿನ ಮಾತ್ರ ದೀವೊಡು, ಜಾಸ್ತಿ ದಿನ ದೀವರೆ ಬಲ್ಲಿ. ಜಾಸ್ತಿ ದಿನ ದಿಂಡ ಪುಳಿ ಸ್ಮೆಲ್ ಬರ್ಬ ಸ್ಟಾರ್ಟ್ ಆಪುಂಡು. ಅಂಚ ನಮ್ಮ ರಡ್ಡ್ ಮೂಜಿ ದಿನ ಮಾತ್ರ ದೀವೊಡು ಅರ್ಕಂಜಿ ನೀರುನು. ಬೊಕ್ಕ ನಮ್ಮ ಗೂಚು ಅತೆ ಬೊಕ್ಕ ನಮ್ಮ ಫ್ರೂಟ್ಸ್ ದಾವಡ್ ತರಕಾರಿ ದಾವಡ್ ಸಿಪ್ಪೆ ಪೂರ ಇಪ್ಪುಂಡು ಅವೆಲ್ಲ ಗ್ರೈಂಡ್ ಮಲ್ತುದು ಐಕೆ ನೀರುಗು ಪಾಡ್ದು ಬುಡು. ಅರ್ಕಂಜಿ ನೀರು ನಮ್ಮ ಪುಳಿ ಬರ್ಪಾರ ದಿಪ್ಪತೆ. ಬಾಯಿ ಪೂರ ಮುಚ್ಚೋಡು ಪಂದಾಲಿಜ್ಜಿ ಡಬ್ಬಿಲೆಗ್ ಬಾಯಿ ಪೂರ ಮುಚ್ಚೋಡು ಪಂದಾಲಿಜ್ಜಿ ಅಂಚನೆ ದೀದ್ ಬುಡ್ನಲೆ ಆಪುಂಡು. ಬತ್ತೆ ಮೂಲು ಸಮುದ್ರಡ್ ಯಾನ್ ಎಕಡೆ ಪಂಡಿತೆ ಆಯ್ಗ್ ನೀರುಡು ಗೊಬ್ಬುನ್ ಬನ್ಕಿನ ಅಂಡ್ ಅವು ಸಮುದ್ರಡ್ ಕುಲ್ಲುನ್ಗೆ ಅಂಚೆ ಮೂಲು ಬತ್ತೆ ತುಲಿಪಿ ಗೊಬ್ಬೊಂದುಲ್ಲೆ.
ಹಾಯ್ ಬಪ್ಲೆ.
ಹಾಯ್.
ಹಾಯ್. ಈರ್ ವೈಟ್ ಕೂಚಿದೀನಿ
ದು
ಸಮುದ್ರಡು ಪೈಪ್ ಬುಡದುಂಡು ನೀರು ಬೈಕ್ ಪೈಪ್ದ ಮಿತ್ತೆ ಪತೊಂಪೋದು ಬೈಕ್ ಬುಡದುಂಡು ಅಂಚೆ ದಾದೆಮ್ಮ.
ದೋನಿ. ದೋನಿ. ಶಂಭು.
ಶಮ್ಮು ನಮ್ಮ ಸಮುದ್ರಗ್ ಪೋತಾನೆ ಪಂಡಾಲೆ.
ದೋನಿ.
ದೋಣಿತ್ತುಂಡೆ ಬೊಕ್ಕದಾದಿತ್ತುಂಡು ಅವಳು.
ಅಂಶು.
ಆ?
ಅಂಶು.
ಆಂಬುಲೆನ್ಸ್ ಏಪ ಇತ್ತೀನಿ ಅವಳು. ಆಯ್ ಗಿದಗುತ್ತುಡುಲ ಆಂಬುಲೆನ್ಸ್ ಪಂಡ ಐಕ್ ಓಲ್ ತುಕ್ಕಿನಿ ಓಲ್ ತಿಕ್ಕುನಲ ಅವಳು ಆಂಬುಲೆನ್ಸ್ ಎಪ್ಪುನಿ ಅತಿ ಜಜ. ಆಂಬುಲೆನ್ಸ್ ಎಂಚ ಬೊಪ್ಪುನು ಅಮ್ಮ? ಆಂಬುಲೆನ್ಸ್ ಎಂಚ ಬೊಪ್ಪುನಿಯಾ? ಸೌಂಡ್ ಎಂಚ ಅಲ್ಪನ ಆಂಬುಲೆನ್ಸ್? ಬಾಬಾ ಮೂರ್ತುಲೆ ಬೊಕ್ಕ ಇಜ್ಜಿ ನಾನು ನೀರುಡು ಗೊಬ್ಬರ ಇಡ್ಪುಜಿ. ಆಂಬುಲೆನ್ಸ್ ಎಂಚ ಬೊಪ್ಪುನು? ಆಯ್ತಾ, ಅವು ಮೂರು ಡೇಜ್ ನೀರುಡು ಗೊಬ್ಬುನ ಇಟ್ಟುಲ್ಲೆ ಇತ್ತೆ. ಮೂಲು ತೂಲೆ ಹಾಯ್ ಮಪ್ಪುಲೆ ಮಾತೆರೆಗ್ಲ. ದಾದಾಂಡ್ ಆಂಡ್ ಕೈಪಾಂಡ್ ಯಾ ಮಲ್ದಿನತ್ತೆ ಮೆಗ್ದಿ ಮಲ್ದಿನಿ. ಬಾಯ್ಲರ್ ಕೋರಿ ಎಂಚಾತನಂದು ತೂಕಿ. ಇತ್ತೆ ರೊಟ್ಟಿ ಕನಪೋಡ ಅಂಗಡಿ ಡಿಂಕ್ ರೊಟ್ಟಿ ತಿಂಡ್ರೆ ಆಸೆ ಆಪುಂಡು. ರೊಟ್ಟಿ ಕನಪಾಗೆ ಅಂಚನೆ ಬೊಕ್ಕ ಬಾಲೆಗ್ಲ ಗಂಜಿ ಕೊರ್ತುಜಿ, ಬಾಲೆಗ್ಲ ಗಂಜಿ ಕೊರೊಡು. ಕಜಿಪಾಂಡ ಇತ್ತೆ ಬಾಬಾಗ ಗಂಜಿ ಕೊರೊಡು. ಅಂಚೆ ಆಯ್ತು ದಾದನೆ ಪಂದ್ರೆಗ್ ಟ್ರೈ ಮಲ್ಪುಂಡು ಏನೆ ಬಾಬಾ ದಾದೆ. ಅಯ್ಯಯ್ಯ ಆಯನ ಅವರಸ ನಾಯಕಿ ತೂಲೆಗೆ ಆಕ್ಷನ್ ಮಲ್ಪುಂತುಡೆ ಅಲ್ಲೇ. ಅಯ್ಯಯ್ಯ ಬುಲ್ಪುನೆಂಚ ಬುಪ್ಪುನು ಗರ್ವ ಗರ್ವ ಅರ್ಪುನೆಂಚಮ್ಮ ತೆಲ್ಪುನೆಂಚ ತೆಲ್ಪುನು ಸ್ಮೈಲ್.
ಉಗ್ಗದೆಯ. ಉಗ್ಗದೆಯ.
ಗೊಗ್ಗದ ದಿವೋಡೆ ಅವು ಸ್ನ್ಯಾಪ್ಚಾಟ್ ಕುಲೆತ ಬರ್ಪುಣ ಅವೆನ್ ದಿವರೆ ಪನ್ಪುನಾಯೆ. ಪಟ ಪಟ ಬೊಕ್ಕ ದೀಪು ಜಾನ್ ದೀಲೆ ಪನೊಡು ದೀಲೆ.
ಉಗ್ಗದಯ. ದಿಯೆ.
ಹಾ ದೀಲೆ.
ದಿಯೆ.
ಬೊಕ್ಕ ದೀಲೆ.
ಉಗ್ಗದೆಯ.
ಅಲ್ಲೊರ್ತಿ ಶಾಂತಂ ಪಾಪಂ ತೂವೊಂದುಲ್ಲೊಲು ತೂಲೆ ಬೇತೆ ಬೇಲೆ ಇಜ್ಜಲೆ ಶಾಂತಂ ಪಾಪಂ ತೂವೊಂದುಲ್ಲೊಲು. ಓಕೆ ಉಣಸ್ ಮತ್ತೆ ಆಂಡ್ ಇತ್ತೆ ವಿಜಯನ ಪಿಕ್ಚರ್ ಆವೊಂದುಂಡು, ಪಿಕ್ಚರ್ ತೂವೊಂದುಲ್ಲ. ಮೆಗ್ಗೆ ಕಾರ್ಲ ಪೋತೆ ಪುಡತೋಲ್ ಬಾಟ್ಲಿ ಮೆಗ್ಗೆ ಕಾರ್ಲ ಪೋತೆ ಅಂಚೆ ಆಯ್ಗೋಸ್ಕರ ವೈಟಿಂಗ್ ಮಲ್ತೊಂದುಲ್ಲ. ಸೊ ಬಾಲೆಲ ಜೆತ್ತೆ ಬೋರ್ ಆಪುಂಡು. ಅಂಚೆ ಕುಡೆ ವ್ಲಾಗ್ ಕಂಟಿನ್ಯೂ ಮಲ್ಪುಗ ಪಂದ್ ಬರ್ತೀನಿ. ಒಂದು ಗಿಡ ನಿಕುಲು ತೂವೊಲಿ ಉಂದೇ ಯಾನ್ ಎಕಡೆ ಪಂಡಿತೆ ಆರೆಂಜ್ ದ ಗಿಡ ಒಂಚೂರು ಮಲ್ಲ ಆತುಂಡು ನಾವು ಬೇತೆನೆ ಸಪ್ರೇಟ್ ನಡ್ತೆ ಪಂದ್. ಒಂದೇ ಆರೆಂಜ್ ದ ಲಿಂಬೆ ಪುಳಿ ತತ್ತು ಆರೆಂಜ್ ದ ತೋಜೊಂದುಂಡತೆ. ಬಟ್ ಪುರಿ ಆತುಂಡು ಒಂಜಿ ಗಿಡ ಮರಿಯಲಡ್ ಎಡ್ಡೆ ಬೆಳೆಯುಜಿ ಫುಲ್ಲ ಪುರಿ ಪುರಿ ಆತುಂಡು. ಒಂದೊಂತೆ ಮಲ್ಲ ಆತುಂಡು. ಉಂದು ಎನ್ನ ಅರ್ಧ ಬಹುಶಃ ಒಂಜಿ ವರ್ಷ ಬತ್ತುಂಡು ಇದೇ ಎತ್ತರಡ್ ಉಂಡು ಮಲ್ಲ ಮಲ್ಲ ಆಪುನ ತೋಜಿ. ಇಕ್ ಆರೆಂಜ್ ದ ಪನ್ಪಿನ ಪುರಿ ಆತುಂಡು. ಪುರಿಕ್ ಎಂಚಿನ ಮರ್ದ್ ಪಾಡುನಂದು ಗೊತ್ತುಜಿ.
ಅಲ್ಪ ಅಲ್ಪ ಇರೆ ಪೂರ ತಿಂತುಂಡು ಪುರಿ. ಮೂಲು ನಿಕುಲು ತೂವೊಲಿ, ಒಂದು ನಮ್ಮ ರಾಮಫಲತ ಮರತ ಗಿಡ ತೋಜುಂಡತೆ ತೂವೊಲಿ. ಒಂದು ಲಾಸ್ಟ್ ಟೈಮ್ ಯಾನ್ ಫ್ರೂಟ್ಸ್ ಇಪ್ಪುನಗನೆ ವೀಡಿಯೋ ಮಲ್ಪೊಡು ಪಂದ್ ಏನೊಂದು ಇತ್ತೆ, ಬಟ್ ಆಯ್ಚು ಒಲ್ಲತೆ ಟೈಮ್ ತಿಕ್ಕು ಶಾತೆ. ಒಂದು ಮರ ಅಲ್ಲಾತೆ ಯಾನ್ ಒಲ್ಲ ನರ್ಸರಿ ಹಿಡ್ದು ಗಿಡ ಕಂತದ್ ನಡ್ತಿನತೆ. ಯಾನ್ ಉಂದೆನ್ಲ ಬಿತ್ತು ಪಾಡ್ದಿನಿ. ಆಯ್ನ ಮಾಮಿನಕ್ಲೆನ್ಲ ಇತ್ತುಂಡು ಗಿಡ ಅಂಚ ದಿಪ್ಪುನಗ ಇತ್ತೆ ಕಂತ್ ಬಿತ್ತು ಪಾಡ್ದು ಯಾನ್ ನಡ್ತೀನಿ. ನೆಟ್ ರಡ್ಡ್ ಗಿಡ ನಡ್ದಿತ್ತೆ, ಒಂಜಿ ಸೈತುದು ಒಂಜಿ ಮಾತ್ರ ಒರಿದುಂಡು. ನೆಟ್ ಉಂದು ಲಾಸ್ಟ್ ಟೈಮು ರಡ್ಡನೇ ಸಲ ಫಲ ಕೊರ್ಪುಂಡು. ಲಾಸ್ಟ್ ಟೈಮ್ ಎಂಕ್ಲ ಶಾರ್ಟ್ ವೀಡಿಯೋ ಇತ್ತುಂತುಲೆ ಒಂದು ಫ್ರೂಟ್ಸ್ ರಡ್ಡನೇ ಟೈ ರಡ್ಡನೇ ಸಲತ ಒಂದು ಫಲ ಕೊರ್ದಿಪ್ಪುನು. ಮಸ್ತ್ ಎಡ್ಡೆ ಬೆನಿಫಿಟ್ಸ್ ಉಂಡು ಅಂದ್ ಪನ್ಪೆರ್. ಬೇಲೆ ಪೂರ ಆದಾತಂಡ್. ಅಂಚ ಇತ್ತೆ ನೆಕ್ಸ್ಟ್ ಇತ್ತೆ ಬಾಲೆ ಲಕ್ಕಿ ಬೊಕ್ಕ ಎಂಕುಲು ಅಂಚಿ ವಾಕಿಂಗ್ ಪೋಡು ಪಂದುಲ್ಲ. ಒಂತೆ ಅಂಗಡಿಗ್ಲ ಪೋರೆ ಉಂಡು. ಮೂಲ್ತುಲೆ ನೆಟ್ಟೆನ್ನೊಂತೆ ಜೋಕುಲುಲ ಓಲೇರು ತೋಜುಜೆರು ಒಲ್ಲ. ಎಸ್ ತೋಜುಂಡತೆ ಮೂಲು ಬೊಟ್ಟು ತುಲೆ ಲೈ ಪೋತೇರು ಲೈ ಪೋತೇರು ಪೂರ ದೆಂಗ್ದು ಕುಲ್ದೇರು. ತುಲೆ ಅಲೇ ಬತ್ತೇರು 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 ಮಿತ್ ಬತ್ತೇರು. ಎಸ್ ಎನ್ನ ಫೇವ್ರೇಟ್ ಮೀನು ಕಫಿ ಮೀನ್ಲು. ಕನ್ನಗ ಖಾಲಿ ನಾಲೇ ಕಿಂಜಿ ಕಂದಿನ ಎಂಕುಲು. ಇತ್ತೆ ತುಲೆ ಏತಾತುಂಡು ಇತ್ತೆ ನೂದು ಚಿಲ್ಲರ್ ಇಲ್ಲ ಮಿತ್ತು ಬೈದು ಜೆಕ್ಲು ಫುಡ್ ಪಾಡ್ನಾಗ ಮಿತ್ತು ಬರ್ಪ. ತಾವರೆ ಮೊನ್ನೆ ಚಿಕ್ಕಮ್ಮನಡೆ ಪೋದಿತ್ತ ಅಂಚ ಅಲ್ತಿರ್ದ ತಾವರೆ ಕಂದಿನಿ ಮೆಗ್ದಿ ಕೊಡ್ತೋಲು. ಅಂಚೆ ಅಂಚಿನ ದುಂಬು ಇಪ್ಪುಂಡತೆ ಅಂಚೆ ಒಂಚೂರು ನೆರೆಲ ಆವಡಂದು ಅಲ್ತ ತಾವರೆ ಕೇಂದು ಕಂದೆ ತೋಜುಂಡತೆ. ಓಕೆ ಎಂಕುಲು ಇತ್ತೆ ವಾಕಿಂಗ್ ಪಿದಾಡ್ದ ತುಲೆ.
ಬಾರಿ ತ್ವರ ಪೋರೆ.
ಹಾ
ಐಟ್ ಒಂಜಿಲ್ಲ.
ಒನ್ ಟು ಆಯನ ಒನ್ ಟು ತ್ರೀ ಅವನೊಂದು ದಾದೆ ಬಾಬಾ
Two, four, nine, one, two,
ಪೆತ್ತಲ್ ಬರೋಂದಿಲ್ಲ ಐಕ್ ಒನ್ ಟು ತ್ರೀ ಪನೊಂದು ಪೋಂದಿಲ್ಲ. ಮುಲ್ಪ ಒಂಚೂರು ದುಂಬು ವಾಕಿಂಗ್ ಪೋಂದಿಲ್ಲ. ಬೊಕ ಬಾಲೆಗ್ ಪೇರ್ ಪ್ಯಾಂಪರ್ಸ್ ಪೂರ ಆವಡ್ ಅಂಚ ದಿಪ್ಪುನಗ ಕಂಡ್ರೆ ಪೋಂದಿಲ್ಲ. ಮೂಲು ಪೆತ್ತಲ್ ಬರೊಂದಿಲ್ಲ ಐಕಾಯೆ ಒನ್ ಟು ತ್ರೀ ಪನ್ಪುನು. ಆಯ್ ಮಲ್ಲ ಜನ ಆಪುಂದುಲ್ಲ ಆಯ್ ಮಲ್ಪಿಯ.
ಹಾಯ್ ಮಲ್ಪು,
Hi,
ಹಾಂ
ಕೈಟ್ ಮಲ್ಪು.
hi,
I am going to walking ಪನ್.
hi.
ಆತೇನಾ?
Why, why, why?
ನೆಟ್ಟು ಗೊತ್ತಾಗುದು ಆಯ್ತುಲಿ ಆಯ್ ಕಾಲ್ ಪಂಡಾಂಡ್ ಅಪ್ಪೆ ಬೊಡ್ಚಿ.
ಏ
ಅಲ್ಲಮ್ಮ ವಿಮಾನ ವಿಮಾನ ಪೋಂದುಂಡಿಯಾ ಸೈಡ್ ಬಲ.
ಅದು ನಡಪ್.
ವಾಕಿಂಗ್ ಪಂತಾರೆ ಏನಾರೇ ಬಚ್ಚವಯ್ಯ
ವಾ, ಒಂಚೂರು ಮೋಡತಲ್ಲ ಸಾಲ್ಟ್.
ಅವು ಎಂಕ್ಲೆಗ್ ಮಾತ್ರ ವಾಕಿಂಗ್, ಆಯಕ್ ವಾಕಿಂಗ್ ಇಜ್ಜಿ.
ಚೊಪ್ಪೋದಿ ಅವು ಚೊಪ್ಪ
ಹಾ
ಯಾವ್ತಲ್ಲ ವಿಮಾನ ಅಲ್ಲ ತುಳಲ್ದ
ಅವು ಪೂರ ಜಪ್ಪೋಡು
ಓಂಡು ಓಂಡು
ಅಲ್ಲ ಮಲ್ಲ.
ಅದು ಕೋಪ ಜಪ್ಪ
ಆತ ಅವಳುಂಡಿ ಅವು ಒಂದು ಆತ ಡೌನ್ ಇಚ್ಚಿ.
ಆಡು ತೋಜಿಲ್ಲ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಹಾ
ಅವಸರ ಕೈ ಮುಗ್ಗಿನ ಕೈ ಮುಗ್ಗಿನ ವಿಮಾನ ಪೋನಾಗ.
ಇತ್ತೆ ಪೂರ ವಿಮಾನ ಪೋನಾಗನೆ ಪೋಡಿಗೆ ಆಪುನಿ. ಏನಪ್ಪನ area?
Air India, India,
India.
Very good.
ಇದು ಎಮ್ಮ.
ಇದು ವಿಮಾನ.
ಇದು ವಿಮಾನ.
ಜಾನ್ಸಿನ
ನೀವು ವಾಕಿಂಗ್ ಅಂತ ತಕೊಂಡು ಹೋಗ್ತಾರೆ.
ಜಾನ್ಸಿನ ಏನ ಫೇವರಿಟ್.
ನೀರ್ನ ವಾಕಿಂಗಾ?
ಅವ ಅಲೆನ್ ಬಚ್ಚವೆ, ಅಲೆಗೆಡ್ಡೆ ವಾಕಿಂಗ್ ಆಪುಂಡು, ಅಲೆಗೆಡ್ಡೆ ವಾಕಿಂಗ್ ಆಪುಂಡು.
ಪತಂದೆ ಬರ್ತೇನೆ.
ಅಯ್ಯೋ, ಹೋಗೋಣ ಹೋಗೋಣ ಪೋ.
ನೋ ಎಂಕ
ಅಯ್ಯೋ,
ಅಮ್ಮನ ಎಮ್ಮನೆ.
ಅಮ್ಮನ ಅಮ್ಮ.
ಹ್ಮ್ ಇದು ರಿಯಾಕ್ಷನ್ ಕೊರ್ತಿದ್ದಿಲ್ಲ ಅವು ಎಡ್ಡೆ ಕಲ್ದಿ ಅಲ್ಲ. ಹ್ಮ್ ಬಾ ಅಂಚು ಬೋಚೆ
ಬೋಡಗೆ
ಬೋಡ.
ಮೂಲು
ತಜಪಾವ್ ಡಾಲಿ, ತಜಪಾವ್ ಡಾಲಿ.
ಮೂಲು ಬೋಡೆ ಬನ್
ಇಂಚ ಬತ್ತು ಬಾಬಾ, ಇಂಚ ತಜಪಾವ್. ಅವಳು ಅವಳು ಮೂಲಿಯಾ.
ಹೌದು, ಬೋಡಗೇನು ಬೋಡಗೇನು
ಆತೆ.
ಬೋಡ.
ಹ್ಮ್ ಬಾ ಹೋಯರ
ಆಯ್ತಲ್ಲ ಬಾಬಾ. ಅವಳು
ನಿಂಕಳು
ಕೈ ಮುಗ್ಗಿ.
ನಿಜಲ ಕೈ ಉಗ್ಗಿ ಪಂಡ ಬಂದು ಎಂಕ್ಲಿತ್ತೆ ವಾಕಿಂಗ್ ಅದು ಪಿರ ಪೋಂದಿಲ್ಲ ತುಲೆ. ಇವೇನು ಮತ್ತೊಂದು ವಾಕಿಂಗ್ ಪೋಂಡ ಒಂದೇ ದಿನಟ್ಟು ಬಚ್ಚುವೆ ಅದೇ ಬಾಬಾ ಅದೇ
ಅವಳು
ಬುಲ್ಪೇಲೆ
ಕೈ ಮುಗಿ ಅರೆಗ ಕೈ ಮುಗಿನ
ಕೈ ಮುಗ್ಗಿ ನಿಂಗೆ.
ಅಲ್ಲ ಬುಲ್ಪೇಲೆ
ಮುಟ್ಟ ಆರು ಮುಟ್ಟ ಬರ್ನ ಮುಟ್ಟಲಿತ್ತೆ ಕೈ ಮುಗಿದು ಕುಲ್ಲು ನನ್
ಗಯ.
ಬಲ್ಲ ಬುಲ್ಪೇಲೆ ಅಯ್ಯೇ
ಗಯ.
ಅಲೆಗ್ ನೆರ್ಪುಡು ಏನನ್ನ ನೆರಿಯೆ
ಅಮ್ಮಕ್ಕೆಲ್ಲ
ನೆನ್ನದು ನೆರ್ಪು.
ಅಪ್ಪನಿಗೆ ಜನ ನೋಡು.
ಐಸ್ ಕ್ರೀಮ್ ಬಾಬಾನ ಐಸ್ ಕ್ರೀಮ್ ತಿನ್ನೋಲ್ಗೆ ಹಾಲು ಆಯ ಎನ್ನು ನುತ್ತೆ ಈ ಆಯನ ಐಸ್ ಕ್ರೀಮ್ ಗೆತ್ತು ತಿಂದಂದು.
ಚಿನ್ನ ಮಾಡಿ ಎನ್ನ ಐಸ್ ಕ್ರೀಮು ಅಮ್ಮನ ಕೇಂದ್ರ ನಿನ್ನ ಐಸ್ ಕ್ರೀಮ್.
ಅದೇ ಬಾಬಾ ಏರು ಬಾಬಾ ತಿನ್ನಿ ಐಸ್ ಕ್ರೀಮಿ. ಹಾಂ ಏರ್ ತಿನ್ನಿ. ಹಾಂ ಹಾಂ ಒಂಜಿ ವಾ ಎನರ್ಜಿ ಬೋತೆ ಇಟ್ಟೆ ಪಿರ ಬೈದೆ ಬಾಬಾ.
ಅಲ್ಲ ಲಾರಿ.
ಪೊಯ್ ಪೊಯ್ ಆ ಪೋಯ್ ಮಾಮ ಪೋಯಿರು ಪೊಯ್ ನನ ಪೋಯ್ ನನ ಪೋಯ್ ಇಲ್ಲಾಗ ಪೋಯ್ ಮಾಮ
ಬಲ್ ಬಲ್
ಅಂಬಾಗ ಉಂತುಲ ಅಂಬಾಗ ಜ್ಯೂಸ್ ದೀತೀನಿ, ಅಂಬಾಗ ಜ್ಯೂಸ್ ದೀತೀನಿ.
ಪೋಯಿರಮ್ಮ ಪೋಯ್.
ಏರವು ದೊಡ್ಡ ದೀತೀನಾ?
ಗೊಬ್ಬರ ದಿಕ್ಕು ನನ್ನ ನಾಯಿ ಗೊಬ್ಬು ಇಜ್ಜಿಂಡ
ಹ್ಞೂ.
ಜಾನ್ಸ್
Gai.
ಬೀಸ ಬಿಡು ಬೀಸ.
ಬಾಯ್ ಗಾಯ್ಸ್, ಇನ್ನಿತ ವ್ಲಾಗ್ನ ಇಡೆಗೆ ಎಂಡ್ ಮಲ್ತೊಂದುಲ್ಲ. ನನ್ನ ಬೇತೆ ವಿಡಿಯೋ ತಿಕ್ಕುವಾದ ಮುಟ್ಟ ಟಾಟಾ, ಟೇಕ್ ಕೇರ್, ಬಾಯ್.
ವರ್ಷ ಬಪ್ಪುಂಡು ಪನ್ನುವ.
Baca bapu.
ಬರ್ಸ ಬರ್ಪುಡು ಬೊಕ ಇಲ್ಲಾಗ ಬತ್ತ ಅದೇ ಮೂಲ್ತುಲೆ ದೊಡ್ಡ ಇಲ್ಲ ತೋಜಿನತೆ ಅಂಚೆ ಬತ್ತ ಎಲ್ಲದ ಅಲ್ಪ ಬತ್ತದ ಮೂಲು ಕುಲ್ಲಿಯ.
Mama boy, mama boy, mama boy, boy.
ಆ ಮಾಮ ದೂರ ಪೋಯಿನಿ, ಮಾಮ ಟಾಟ ಪೋತಿನತ. ಹಾಂ ಅಯ್ಯಯ್ಯ.